ಪೆಟ್ರೋಲ್ ಡೀಸೆಲ್ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿನ ಬೆಲೆ ಏರಿಕೆಯಲ್ಲಿನ ಕ್ರಮವನ್ನು ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಮಂಡ್ಯದಲ್ಲಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ನಗರದ ಸಂಜೆಯ ವೃತ್ತದಲ್ಲಿ ಬೈಕ್ಗೆ ನೇಣು ಕುಣಿಕೆ ಹಾಕಿ ಆತ್ಮಹತ್ಯೆ ಮಾಡಿಕೊಳ್ಳುವ ಹಾಗೆ ಅಣುಕು ಪ್ರದರ್ಶನ ಮಾಡಿ ಪ್ರತಿಭಟಿಸಿದ ಪ್ರತಿಭಟನಾಕಾರರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಧಿಕ್ಕಾರ ಕೂಗಿದರು. ಜೊತೆಗೆ ಕಿವಿಯಲ್ಲಿ ಹೂ ಇಟ್ಟುಕೊಂಡು ಟಕ ಟಕ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವ್ಯಂಗ್ಯವಾಡಿದ ಪ್ರತಿಭಟನಾಕಾರರು, ಕಾಂಗ್ರೆಸ್ ಸರ್ಕಾರ ತಮ್ಮ ಗ್ಯಾರಂಟಿ ಯೋಜನೆಗಳಿಗಾಗಿ ರಾಜ್ಯದ ರೈತರು ಹಾಗೂ ಬಡ ಜನತೆಯ ಜೇಬಿಗೆ ನೇರವಾಗಿ ಕೈ ಹಾಕುತ್ತಿರುವುದಾಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿನ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಲ್ಲದೆ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕೂಡಲೇ ಏರಿಸಿರುವ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡುವಂತೆ ಆಗ್ರಹಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಿಟ್ಲರ್ ರೀತಿ ವರ್ತನೆ ಮಾಡುತ್ತಿದ್ದು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಿದ್ದಾರೆ. ಗ್ಯಾರಂಟಿಗಾಗಿ ತೆರಿಗೆ ಹೆಚ್ಚಳ ಮಾಡಿ ಜನರಿಗೆ ಬರೆ ಎಳೆದಿದ್ದಾರೆ. ತಕ್ಷಣವೇ ಬೆಲೆ ಕಡಿಮೆ ಮಾಡುವಂತೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ರಾಜ್ಯ ಕಾರಿಣಿ ಸಮಿತಿ ಸದಸ್ಯ ಡಾಕ್ಟರ್ ಸಿದ್ದರಾಮಯ್ಯ, ಜಿಲ್ಲಾ ಘಟಕದ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ, ಶ್ರೀರಂಗಪಟ್ಟಣ ತಾಲೂಕು ಘಟಕದ ಅಧ್ಯಕ್ಷ ಪಿಎಳ್ಳಿ ರಮೇಶ್, ವಿವಿಧ ತಾಲೂಕುಗಳ ಅಧ್ಯಕ್ಷರು ಮತ್ತು ಮುಖಂಡರುಗಳಾದ ಸತೀಶ್, ಧನಂಜಯ್, ಸೋಮಶೇಖರ್, ವಿವೇಕ್, ಸಿಟಿ ಮಂಜುನಾಥ್, ಮಹದೇವಪುರ ವಿನಯ್, ಸಿದ್ದರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್ಕಾರದಿಂದ ಇವತ್ತು ಜನ ನೊಂದಿದ್ದಾರೋ, ಇವತ್ತು ಎಲ್ಲೆಲ್ಲೋ ಪ್ರತಿಭಟನೆಗಳು ನಡೀತಾ ಇದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು ಹಾಗೂ ಇನ್ನರ.
ಇದರಲ್ಲಿರ್ಬೋದು, ಮತ್ತು ಬಂದ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡು ಜನಗಳಿಗೆ ನಾವು ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಇದು ಹಿಂಗೆ ಮುಂದುವರೆದ್ರೆ ಮುಂದೊಂದು ದಿನ ದಿವಾಳಿ ಸರ್ಕಾರ ಆಗಿ ದಿವಾಳಿ ಕರ್ನಾಟಕ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಇದ್ರ ಬಗ್ಗೆ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದನ್ನ ತೊಲಗಿಸ್ಬೇಕು ಅನ್ನೋದೇ ನಮ್ಮ ಆಶಯ.
ಓಕೆ ಸರ್, ಕಳೆದ ಒಂದು ವರ್ಷದ ಹಿಂದೆ ರಾಜ್ಯ ಸರ್ಕಾರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದಂಥದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಐದು ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ಜನರ ಮನಸ್ಸನ್ನ ಗೆದ್ದು ಸರ್ಕಾರ ರಚನೆಯನ್ನ ಮಾಡಿ ಅವತ್ತು ಸರ್ಕಾರ ರಚನೆ ಮಾಡಿದ ದಿನದಿಂದ ಇವತ್ತು ತನಕ ಎಲ್ಲ ಬೆಲೆಗಳೆಲ್ಲ ಏರಿಸೋದ್ರಲ್ಲೇ ನಿರತರಾಗಿದ್ದಾರೆ. ಅದರ ಒಂದು ಭಾಗ ನಿನ್ನೆ ಡೀಸೆಲ್ ಮತ್ತು ಪೆಟ್ರೋಲ್ನ ಏರಿಕೆ ಮಾಡಿದ್ದಾರೆ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು ಸಾಮಾನ್ಯ ಜನರ ಜೋಬಿಗೆ ನೇರವಾಗಿ ಕತ್ತರಿ ಹಾಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ರೈತರಿಗಿರ್ಬೋದು, ಸಾಮಾನ್ಯ ವರ್ಗದ ಜನರಿರ್ಬೋದು, ಎಲ್ಲ ವಸ್ತುಗಳ ಬೆಲೆ ಡೀಸೆಲಿಂದ ಏರಿಕೆ ಆಗುವಂಥದ್ದು ನಾವು ಕಂಡಿದ್ದೇವೆ. ಈ ಕೂಡಲೇ ಏನು ನಿನ್ನೆ ಏರಿಕೆ ಮಾಡಿರ್ತಕ್ಕಂಥ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆಯನ್ನು ರದ್ದುಪಡಿಸಿ ಅದನ್ನು ಹಿಂಪಡಿಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ಎಲ್ಲ ಯೋಜನೆಗಳನ್ನು ಸ್ಟಾಪ್ ಮಾಡಿ ಸಾಮಾನ್ಯ ವರ್ಗದ ಜೋಬಿಗೆ ಕತ್ತರಿ ಹಾಕುವಂತ ನಿಲ್ಲಿಸಬೇಕು ಅಂತೇಳಿ ನಾವು ಮಂಡ್ಯ ಬಿಜೆಪಿ ವತಿಯಿಂದ ಆಗ್ರಹ ಮಾಡ್ತೇವೆ.
ರಾಜ್ಯ ಸರ್ಕಾರ ಪೆಟ್ರೋಲ್ ಬೆಲೆಯನ್ನ ಹಾಗೂ ಡೀಸೆಲ್ ಬೆಲೆಯನ್ನ ಏರಿ ಜನಸಾಮಾನ್ಯರಿಗೆ ಹೊಟ್ಟೆಗೆ ಬರೆ ಇರುವಂತ ಕೆಲಸ ಮಾಡಿದೆ. ಆದ ಕಾರಣ ನಾವು ನಿರಂತರವಾಗಿ ರೇಲ್ ಬೆಲೆಯನ್ನ ಇಳಿಸುವ ತನಕ ರಾಜ್ಯಾದ್ಯಂತ ನಮ್ಮ ಪಕ್ಷ ಹೋರಾಟವನ್ನ ಮಾಡೋದ್ರಲ್ಲಿ ನಿಶ್ಚಯಿಸಿದೆ. ಈ ಒಂದು ಗ್ಯಾರಂಟಿ ಯೋಜನೆಯನ್ನ ತಂದು ಅದಕ್ಕಾಗಿ ಹಣ ತುಂಬಿಸುವಂತ ಸಾಮಾನ್ಯರಿಗೆ ಬೇರೆ ಬೇರೆ ಎಲ್ಲ ರೂಪದಲ್ಲಿಯೂ ಕೂಡ ಟ್ಯಾಕ್ಸ್ ಅನ್ನು ಹಾಕುವಂತ ವಿಧಾನ ರೂಪದಲ್ಲಿ ಜನಸಾಮಾನ್ಯರಿಗೆ ಬರೆ ಎರಿತದ್ದು ಖಂಡನೀಯ. ಇದನ್ನು ಖಂಡಿಸ್ತೇವೆ. ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಒಗ್ಗಟ್ಟಿನ ಈಗಾಗಲೇ ಚುನಾ ಇದು ಮಾಡಿದ್ದೀವಿ, ಸ್ಟ್ರೈಕ್ ಮಾಡಿದ್ದೀವಿ. ರಾಜ್ಯಾದ್ಯಂತ ಮಾಡಲು ನಾವೆಲ್ಲ ನಿಶ್ಚಯ ಮಾಡಿದ್ದೀವಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಪೆಟ್ರೋಲು ಮತ್ತು ಡೀಸೆಲ್ ಬೆಲೆನ ಮೂರುವರೆ ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದೆ. ಇದ್ರ ವಿರುದ್ಧ ನಮ್ಮ ಭಾರತೀಯ ಜನತಾ ಪಾರ್ಟಿ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ತಮ್ಗಳಿಗೆಲ್ಲ ಗೊತ್ತು, ಈ ಸರ್ಕಾರ ಬಂದ ಮೇಲೆ ಏನೋ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡನ್ನು ಹೊಂದಿಸೋದಕ್ಕೋಸ್ಕರ ಎಷ್ಟು ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಅಂತೇಳಿ ತಾವೆಲ್ಲರೂ ನೋಡಿದ್ದೀರಿ. ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಬರೀ ಜಾಸ್ತಿ ಆಗಿದೆಯಾ ಅಂತ ನೋಡಿದ್ರೆ ಇಲ್ಲ, ಪ್ರತಿಯೊಂದು ಕೂಡ ಅವ್ರು ಬಂದಾದ್ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಇಪ್ಪತ್ತು ರೂಪಾಯಿ ಇದ್ದಂಥ ಪೇಪರು ನೂರು ರೂಪಾಯಿ ಆಗಿದೆ. ಮದ್ಯದ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ ಇಪ್ಪತ್ತೈದು ಪರ್ಸೆಂಟು. ಅದ್ರ ಜೊತೆಗೆ ನೀವು ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟ್ ತಗೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದೂ ಕೂಡ ಜಾಸ್ತಿ ಮಾಡಿರೋಂಥ ಈ ಕಾಂಗ್ರೆಸ್ ಸರ್ಕಾರ ಜನರನ್ನ ಹೊಟ್ಟೆ ಮೇಲೆ ಹೊಡಿತಾ ಇದೆ, ಜನರ ಒಂದು ಜೀವನಕ್ಕೆ ಒಂದು ಕಳಂಕ ಆಗ್ತಾ ಇದೆ. ಆ ದೃಷ್ಟಿನಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಏನು ಒತ್ತಾಯ ಅಂತ ಹೇಳಿದ್ರೆ, ಮೂರು ರೂಪಾಯಿ ಮೂರುವರೆ ರೂಪಾಯಿ ಏನು ತಾವು ರೇಟನ್ನು ಜಾಸ್ತಿ ಮಾಡಿದ್ದೀರೋ ಆ ಆದೇಶನ ಹಿಂಪಡಿಬೇಕು. ಇನ್ ಕೇಸ್ ನೀವೇನಾದ್ರು ನಾಳೆ ನಾಡಿದ್ದೊಳಗಡೆ ಇದನ್ನು ಹಿಂಪಡಿಲಿಲ್ಲ ಅಂದರೆ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದ ಅಶೋಕ್ರವರು, ನಮ್ಮ ಬಿ ಜೆ ಪಿ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ನಾವು ಗುರುವಾರದಿಂದ ಇಡೀ ರಾಜ್ಯಾದ್ಯಂತ ಬೇರೆ ಥರದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಇವರು ವಾಪಸ್ ತಗೊಳ್ಳೋ ತನಕನೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ
ಈ ಒಂದು ಸರ್ಕಾರ ಇವತ್ತು ಮಾರಾಟ ತೆರಿಗೆಯನ್ನು, ಈ ಒಂದು ತೈಲ ಬೆಲೆಯನ್ನು ಏರಿಸಿರೋದು ನಿಜವಾಗ್ಲೂ ವಿಷಾದನೀಯ.
ಹೋಗಿ ಹೋಗಿ ಎಲ್ಲರೂ ಹೋಗಿ ಅಲ್ಲಿ ರಸ್ತೆ ತಡೆ ಮಾಡಿ ಒಂದು ಹತ್ತು ನಿಮಿಷ.
ಸನ್ಮಾನ್ಯ ಮಾ ಮುಖ್ಯಮಂತ್ರಿಗೆ ಹೇಳ್ತಾರೆ ಹೇಳ್ತಾರೆ ಸೆಂಟ್ರಲ್ ಎಕ್ಸೈಸು ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಮಾನವ ಸರಪಳಿ ಮಾಡಿ.
ಸೆಂಟ್ರಲ್ ಎಕ್ಸೈಸ್ ಯಾವಾಗ ಮಾಡಿದ್ದಾರೆ ಜಾಸ್ತಿ? ಮೂರು ನಾಲ್ಕು ವರ್ಷಗಳ ಹಿಂದೆ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಹಾಕಿರೋದು, ಇವತ್ತು ಹಾಕಿಲ್ಲ, ನಿನ್ನೆ ಮೊನ್ನೆ ಹಾಕಿಲ್ಲ. ಇವರು ನಿನ್ನೆ ಮೊನ್ನೆ ಇದಕ್ಕೆ ಮಾರಾಟ ತೆರಿಗೆಯನ್ನು ವಿಧಿಸಿರೋದು ತಪ್ಪು. ಯಾಕೆ ಅಂತ ಹೇಳ್ತೀರಾ? ಮೂರು ಸ ಮೂರು ರೂಪಾಯಿ, ಮೂರು ಅರವತ್ತು ರೂಪಾಯಿ, ಇವತ್ತು ನೂರು ರೂಪಾಯಿ ಆಗೋಯ್ತು. ಇವರು Karnataka state transit state, Maharashtra ಮತ್ತು ತಮಿಳುನಾಡನ್ನು ಇವರು ಉದಾಹರಣೆ ತೆಗೆದುಕೊಳ್ತಾರೆ. ಆದರೆ ಬೇರೆ ಸ್ಟೇಟಲ್ಲಿ ಕಡಿಮೆ ಇದೆ. ಆ್ಯಕ್ಚುಲಿ ಇವತ್ತು ರೇಟ್ ಜಾಸ್ತಿ ಮಾಡಿರೋದ್ರಿಂದ ನಮಗೆ ಹೊಡೆತ ಬೀಳ್ತದೆ. ಯಾವ ರೀತಿ ಅಂದರೆ, ತಮಿಳ್ನಾಡಿಗೆ ಹೋಗ್ತಾರೆ ಅಥವಾ ಮಹಾರಾಷ್ಟ್ರದಲ್ಲಿ ತುಂಬಿಸ್ಕೊಬಂದಂಥ ಜನ ಟ್ರಾನ್ಸಿಟ್ ಪಾಸ್ ಆಗ್ತಾರೆ. ಆದಾಗ ಈ ಒಂದು ಕಾಸ್ ಕ್ಯಾಸ್ಕೇಡಿಂಗ್ ಎಫೆಕ್ಟ್ನಲ್ಲಿ ನೀವು ಎಲ್ಲ ಒಂದು ಏನು ದಿನನಿತ್ಯದ ವಸ್ತುಗಳ ಮೇಲೆ ಇದು ಪರಿಣಾಮ ಬೀರ್ತದೆ. ಮತ್ತು ಇದು ದುಷ್ಪರಿಣಾಮ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರ ಕೋಟಿ ಇವತ್ತು ಅಡಿಷನಲ್ ಇದು ಯಾತಕ್ಕೆ ಬೇಕು ಅಂತ ಅಂದರೆ, ಈ ನೂರು ಮೂವತ್ತಾರು ಜನ ಏನು ಇವರು ಇದ್ದಾರೆ ಎಮ್ ಎಲ್ ಎಗಳು ಇವತ್ತು ಬಿಡುವಂಥ ಮಟ್ಟದಲ್ಲಿದ್ದಾರೆ, ಅವರನ್ನು ತಡೆ ಹಿಡಿಲಿಕ್ಕೋಸ್ಕರ ಈ ಎರಡು ಸಾವಿರದಿಂದ ಮೂರು ಸಾವಿರ ಕೋಟಿ ತೆಗೆದುಕೊಂಡು ಒಬ್ಬೊಬ್ಬ ಕಾನ್ಸ್ಟಿಟ್ಯೂನ್ಸಿಗೆ ಇಪ್ಪತ್ತೈದು ಇಪ್ಪತ್ತೈದು ಕೋಟಿಯನ್ನು ಕುಡಿಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಈ ಹಣ ಬೇಕಾಗಿದೆ. ಇದು ಒಂದು ರೀತಿಯ ದಿವಾಳಿ ಸರ್ಕಾರ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂಟೆಲಿಜೆನ್ಸ್ ಏನಿತ್ತು ಅದನ್ನೇ ಇವತ್ತು ಬೆಂಗಳೂರಿನಲ್ಲಿದೆ. ಇದು ಹತ್ತು ಪಟ್ಟು ಇವತ್ತು ಎಕ್ಸ್ಟೆನ್ಷನ್ ಆಗಿದೆ. This is maladministration of doctor C maladministration of Siddaramaiah ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.